ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮಕ್ಕೆ ವಿಜಯಪುರ ಜಿಲ್ಲೆ ಲೋಕಾಯುಕ್ತರು ಮತ್ತು ಅಬಕಾರಿ ಇಲಾಖೆಯ ಡಿವೈಎಸ್ಪಿ ಬಸವನ ಬಾಗೇವಾಡಿ ಡಿವೈಎಸ್ಪಿ ಮತ್ತು ಸಿಪಿಐ ಮುದ್ದೆಬಿಹಾಳ ಸಿಬ್ಬಂದಿ ಕೊಣ್ಣೂರು ಗ್ರಾಮಕ್ಕೆ ಭೇಟಿ ನೀಡಿದ್ರು. ಕೊಣ್ಣೂರು ಗ್ರಾಮದಲ್ಲಿ ಸರಾಯಿ ಮಾರಾಟವನ್ನ ನಿಷೇಧಿಸಲು ಎಲ್ಲರೂ ಕೈಜೋಡಿಸಬೇಕು. ಗ್ರಾಮದ ಕಿರಾಣಿ ಅಂಗಡಿಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಮಾರಾಟ ಮಾಡುವವರ ಮೇಲೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಸದಸ್ಯರು ನಿಗಾ ವಹಿಸಬೇಕು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸಭೆ ಕರೆದು ಸಭೆಯಲ್ಲಿ ಗ್ರಾಮದಲ್ಲಿ ಸರಾಯಿ ಮಾರಾಟ ನಿಷೇಧದ ಬಗ್ಗೆ ಚರ್ಚಿಸಬೇಕು ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ರಟಾವು ಪಾಸ್ ಮಾಡಿ ಗ್ರಾಮದಲ್ಲಿ ಸರಾಯಿ ಮಾರಾಟಗಾರರಿಗೆ ನೋಟಿಸ್ ನೀಡಿ ಪೊಲೀಸ್ ಇಲಾಖೆಗೆ ಮತ್ತು ಅಬಕಾರಿ ಇಲಾಖೆಗೆ ಗುಪ್ತವಾಗಿ ಮಾಹಿತಿ ನೀಡಬೇಕು ಅಂತ ಸದಸ್ಯರಿಗೆ ಎಚ್ಚರಿಕೆಯನ್ನ ನೀಡಿದ್ರು. ಸರಾಯಿ ಮುಕ್ತಿ ಗ್ರಾಮ ಮಾಡಲು ಗ್ರಾಮ ಪಂಚಾಯಿತಿ ಸದಸ್ಯರು ಪಕ್ಷಾತೀತವಾಗಿ ಗ್ರಾಮದ ಒಳಿತಿಗೋಸ್ಕರ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಇವರ ಜೊತೆ ಕೈ ಜೋಡಿಸಬೇಕು ಅಂತ ತಿಳಿಸಿದ್ರು. ಗ್ರಾಮದಲ್ಲಿ ಸರಾಯಿ ಮಾರಾಟ ಮಾಡುವವರು ನಿಲ್ಲಿಸದಿದ್ರೆ ಅಂತವರ ವಿರುದ್ಧ ಕ್ರಮ ಜರುಗಿಸಲಾಗುವುದು ಮತ್ತು ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ರದ್ದುಪಡಿಸಲಾಗುವುದು ಹಾಗೂ ಪಂಚಾಯಿತಿಯಲ್ಲಿ ಬರುವ ಯಾವುದೇ ಯೋಜನೆ ಆಗಲಿ ಅಂತವರಿಗೆ ನೀಡಲಾಗುವುದಿಲ್ಲ ಮತ್ತು ಅಂತವರ ರೇಷನ್ ಕಾರ್ಡ್ ರದ್ದುಪಡಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಲೋಕಾಯುಕ್ತರು, ಅಧಿಕಾರಿಗಳು, ಅಬಕಾರಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಅನೇಕ ಗಣ್ಯ ಗ್ರಾಮಸ್ಥರು ಹಾಗೂ ಇನ್ನೂ ಹಲವಾರು ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Ramesh Dallali, news twenty six Kannada, Vijayapura.
Information ಇದ್ರೆ ಬಂದ್ ಮಾಡಿರ್ತಾರೆ. ನೀವು ಇಲ್ಲ ಅಂದಾಗ ಅದು ಮತ್ತೆ ತಿರ್ಗಾ ಅದ ರಿಪೀಟ್ ಮಾಡ್ತಾ ಇದೆ.
ಇಲ್ಲ, ನೀವು ಯಾವಾಗ ಹಿಡಿದು ನೋಡಿರಿ ಹೇಳ್ರಿ. ಈ ಸದ್ದಂತೂ ಎಲ್ಲ ಫುಲ್ ಬಂದದ.
ಈ ಈಗಂತೂ ಬಂದೈತಿ.
ಈಗ ಇವತ್ತಿಂದ ಹೇಳ್ಬೇಡ್ರಿ. ಈಗ ಈಗ ಎಲ್ಲ
ಈಗ ಈಗ ಮೊನ್ನೆ
ಇಪ್ಪತ್ತು
ವರದಿ
ಬಂದಿರಲ್ಲ, ಮೊನ್ನೆ ಮೊನ್ನೆ ಬಂದಿರ
ಇಪ್ಪತ್ತು
ಕಳ್ಸಿನ್ರಿ ಈಗ.
ಮೇಡಮ್, ಅದು ಈಗ ಒಂದು ಹದಿನೈದು ದಿವಸದಿಂದ ಬಂದಿದ್ರಲ್ಲ ನೀವು,
ಹಾಂ ರೀ.
ಹೌದು.
ಹಾಂ ಹಾಂ
ಅವಾಗಿಂದ ಕಮ್ಮಿ ಆಗಿಬಿಡೈತಿ.
ಹಾಂ,
ಹಾಂ ಹಾಂ ಅದೇ ಹೇಳ್ರಿ ಈಗ.
ಹಾಂ ಹಾಂ ಹದಿನೈದು ದಿವಸದಿಂದ ಬಂದಿಂದ ಕಮ್ಮಿ ಆಗಿದೆ ಅದು.
ಯಾವುದೇ ಒಂದು ವ್ಯವಸ್ಥೆ ಒಮ್ಮಿಂದೊಮ್ಮೆಲೆ ಆಗಲ್ರಿ,
ಏ ಯಾವುದು ಕಮ್ಮಿ ಆಗಲ್ಲ.
ಮಾಡಕ್ಕಾಗಲ್ಲ.
ಕ್ರಮೇಣ ಟೈಮ್ ಹಿಡಿತದ.
ಹಾಂ
ಯಾಕೆ ಅವ್ರಿಗೆ ಅನಿವಾರ್ಯ ಬಿಡಬೇಕಪ್ಪ ಇನ್ ಮ್ಯಾಗ ಅಂದ್ ಅಂದ್ ಮನವರಿಕೆ ಆಯ್ತಂದ್ರೆ ಬಿಡ್ತಾರೆ.
ಅವ್ರು ಹಾಂ ಬಂದೇ ಬಂದೇ ಸರ್ ಎಲ್ಲರಿಗೆ ಅದು.
ಹಾಂ.
ಊರಲ್ಲಿ ಒಂದು ಐದು ಆರು ಜನ ಮಾಡ್ತಿರ್ತಾರೆ, ಎಷ್ಟು ಕರೆದು ವಾರ್ನ್ ಮಾಡಿ. ಅದನ್ನ ನೀವು ಕರೆದು ವಾರ್ನ್ ಮಾಡಿರಂದ್ರೆ ಒಂದು ಅರ್ಧ ಮರ್ಯಾದೆ ಹೋಗಿರುತ್ತೆ. ಅವ್ನು ಮತ್ತೆ ಮಾಡ್ತಾರೆ. ಅದರಲ್ಲಿ ಒಂದು ಇಬ್ಬರಾರ ಬಿಡ್ತಾರೆ. ಅಷ್ಟು ಸುಧಾರಣೆ ಆಗುತ್ತಲ್ಲ, ಮಾಡಿ ಅಂತ.
ಊರಿನ ಊರಿನ ಇಶ್ಯೂ ಅಂತೇಳಿ ಮತ್ತೆ ಇದ್ರಾಗೆಲ್ಲ ರಾಜಕೀಯ ತರಕ್ ಹೋಗ್ಬೇಡ್ರಿ. ಮತ್ತೆ ಎಲ್ಲಾರು ಅವ ತಮ್ಗೆ ಅವಕಾಶ ಇದೆ ಮತ್ತೆ ಇದಕ್ಕೆಲ್ಲದಕ್ಕೂ.
ಇದರಲ್ಲಿ ರಾಜಕೀಯ ಬಳಸಬೇಡ್ರಿ.
ಅಂಡ್ ಊರು ನಿಮ್ಮನ್ನ ನೆನ್ಪಿಡ್ತತೆ. ಯಾಕಂದ್ರೆ ನಾವೆಲ್ಲ ಹೊರಗಿನವ್ರು ಬರೋರು ಒಂದ್ ಎರಡು ವರ್ಷ ಇರ್ತೀವಿ, ಹೋಗ್ತೀವಿ. ಬಟ್ ಪಂಚಾಯತ್ ಒಳಗೆ ಇಂಥವ್ರು ಇದ್ದಾಗ ಇಂಥ ಇಂಥವ್ರ ಟರ್ಮ್ ಇಂಥ ಕೆಲಸ ಆಯ್ತು ಅಂತ ನೆನ್ಪಿಡ್ತಾರೆ ಜನ. ನಿಮ್ಗೆ ಅವಕಾಶ ಪಂಚಾಯತ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇದ್ರಾಗ ಪವರ್ ಇದೆ.
ಆಮೇಲೆ ಈ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ನೀವೇನು ವಾರ್ನಿಂಗ್ ಮಾಡ್ತಿರಲ್ಲ, ಅವ್ರಿಗೆ ಹೇಳಿ, ಇದನ್ನ ನೀವು ಕಂಟಿನ್ಯೂ ಮಾಡಿದ್ರಂದ್ರೆ ಮುಂದೆ ನಿಮ್ಗೆ ಯಾವುದೇ ಗೌರ್ಮೆಂಟ್ ಫೆಸಿಲಿಟಿ, ಆಶ್ರಯ ಮನೆ ಆಯಿತು ಅಥವಾ ಇನ್ನೊಂದಾಯಿತು, ಆಯಿತು, ಸಬ್ಸಿಡಿ ಆಯಿತು, ಗ್ಯಾರಂಟಿ ಆಯಿತು. ಈವನ್ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಬರೋದು ಕರೆಂಟ್ ಬಿಲ್, ಇದನ್ನು ಕೂಡ ನೀವು ಕಟ್ ಮಾಡಿಸ್ಬೋದು, because is doing illegal things, he or she ಯಾರಿದ್ದಾರೆ. ಅದನ್ನು ಮಾಡಿ ಬೇಕಾದ್ರೆ ಅದನ್ನು ನಿಮ್ಮ ಏನಿದು ಠರಾವು ಇರುತ್ತಲ್ಲ, ಅದರಲ್ಲಿ ಹೇಳಿ ಬರ್ಕೊಳ್ರಿ, ನಾವು ಕರೆದು ಬುದ್ಧಿ ಹೇಳಿದೇವೆ ಅಂತ. ಅದನ್ನು ಒಂದು ದಾಖಲೆ ಆಗುತ್ತೆ. ನೀವು ಮಾಡಿ ಮನ್ಸು ಮಾಡ್ಬೇಕು ಅನ್ನೋದು ಒಂದೇ. ಇನ್ನೂ ಮೂರ್ನಾಲ್ಕು ವಿಲೇಜ್ ಇದಾವೆ. ನಿಮ್ಮ ಕಡೆಯಿಂದ ಏನಾದರೂ ಹೇಳೋದಿದ್ರೆ ಹೇಳಿ. ಓಕೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.